ಹಾಯ್, ಇವಾಗ ರಂಜಾನ್ ಸ್ಪೆಷಲ್ ಅಲ್ವಾ, ಹಾಗಾಗಿ ಸಂಜೆಗೆ ಡ್ರಿಂಕ್ಸ್ ಹೇಗೆ ಮಾಡೋದು ಕಸ್ಟರ್ಡರಲ್ಲಿ ಅಂತ ನೋಡೋಣ. ತುಂಬ ಚೆನ್ನಾಗಿ ಬಂದಿದೆ, ಎಲ್ಲರೂ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ ಮಾಡಿ ಹೇಳಿ ಹೇಗಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಫಸ್ಟಿಗೆ ನಾನು ಅರ್ಧ ಲೀಟ್ರ್ ಹಾಲು ತಗೊಂಡಿದ್ದೀನಿ, ಅದಕ್ಕೆ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಸಣ್ಣ ಗ್ಲಾಸಲ್ಲಿ ನೀರು ಹಾಕ್ಕೊಳ್ಳಿ, ಒಂದು ಗ್ಲಾಸು, ಜಾಸ್ತಿ ಬೇಡ ನೀರು. ಇದು ಹಾಲು ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಚೆನ್ನಾಗಿ ಕುದಿದ ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈಗ ಒಂದು ಕಪ್ ಅಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ, ಜಾಸ್ತಿ ಬೇಡ ಶುಗರು. ಸಕ್ಕರೆ ಬದಲು ಮಿಲ್ಕ್ ಮೇಡನು ಹಾಕ್ಕೊಳ್ಬೋದು, ನಾನು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ಪಷ್ಟು ಸಕ್ಕರೆ ಅರ್ಧ ಲೀಟ್ರ್ ಹಾಲಿಗೆ. ಸಕ್ಕರೆ ಎಲ್ಲ ಮೆಲ್ಟ್ ಆಗೋ ತನಕ ಈ ರೀತಿ ಕಲಗಿಸ್ತಾ ಇರಿ ಚೆನ್ನಾಗಿ. ನೋಡಿ ಈಗ ಸಕ್ಕರೆ ಎಲ್ಲ ಕರಗೋಗಿದೆ. ಈಗ ಒಂದು ಕಪ್ಪಿಗೆ ಒಂದೆರಡು ಸ್ಪೂನಷ್ಟು ಇಲ್ಲಿ ಕಸ್ಟರ್ಡ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಈ ಸ್ಪೂನಲ್ಲಿ ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಗ್ಲಾಸ್ ಹಾಲು ಚೆನ್ನಾಗಿ ಕಲಸ್ಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪನೇ ಹಾಲಿಗೆ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕಿ, ಒಂದೇ ಸಲ ಹಾಕೋಕೆ ಹೋಗಬೇಡಿ, ಗಟ್ಟಿ ಗಟ್ಟಿ ಆಗುತ್ತೆ. ಮತ್ತು ಈ ರೀತಿ ಕಲಸ್ತಾ ಇರಬೇಕು. ಕಸ್ಟರ್ಡ್ ಪೌಡ್ರ್ ಗಟ್ಟಿ ಆಗುತ್ತೆ ನೋಡಿ, ಇಷ್ಟು ಗಟ್ಟಿ ಹಾಕಿದ ತಕ್ಷಣವೇ ಗಟ್ಟಿ ಆಗುತ್ತೆ. ಜಾಸ್ತಿ ಹಾಕಿದರೆ ಇನ್ನೂ ಗಟ್ಟಿ ಬರುತ್ತೆ, ಅದಕ್ಕೆ ಎರಡೇ ಸ್ಪೂನ್ ಹಾಕಿ, ಜಾಸ್ತಿ ಬೇಡ. ನೋಡಿ ಈ ರೀತಿ ಒಂದು ಐದು ನಿಮಿಷ ರೀತಿ ಕಲಗಿಸ್ತಾ ಇರಬೇಕು, ಚೆನ್ನಾಗಿ ಕುದಿಬೇಕು. ಅಷ್ಟು ತನಕ ಈ ರೀತಿ ಕಲಗಿಸ್ತಾ ಇರಿ. ನೋಡಿ ಇಷ್ಟು ಗಟ್ಟಿಯಾಗಿದೆ, ಸಾಕು. ಇಷ್ಟು ಗಟ್ಟಿ ಆದರೆ ಕುಡಿಯೋದು ಮಾಡೋದಲ್ವಾ, ಕಸ್ಟರ್ಡ್ ಆದರೆ ಗಟ್ಟಿ ಬೇಕು ಅಂತ. ಇದು ಡ್ರಿಂಕ್ಸು. ನೋಡಿ ಐದು ನಿಮಿಷ ಆಯಿತು, ಚೆನ್ನಾಗಿ ಕುದೀತಾ ಇದೆ. ಈಗ ತಣ್ಣಗಾದ್ಮೇಲೆ ತುಂಬ ಗಟ್ಟಿ ಆಗುತ್ತೆ, ಅದಕ್ಕೆ ಇಷ್ಟೇ ಗಟ್ಟಿ ಸಾಕು. ನೋಡಿ ಈ ರೀತಿ ಒಂದ್ಸಲ ಚೆನ್ನಾಗಿ ಕುದಿಸಿದ ಮೇಲೆ ಗ್ಯಾಸ್ ಆಫ್ ಮಾಡ್ಕೊಳ್ಳಿ. ನೋಡಿ ಇಷ್ಟು ಗಟ್ಟಿ ಸಾಕು. ನೋಡಿ ಈಗ ಚೆನ್ನಾಗಿ ಕುದೀತಾ ಇದೆ, ನಾನು ಗ್ಯಾಸ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಅರ್ಧ ಗಂಟೆ ಹಾಗೆ ಇಟ್ಬಿಡಿ. ನೋಡಿ ಅರ್ಧ ಗಂಟೆ ಆದಮೇಲೆ ಸ್ವಲ್ಪ ಗಟ್ಟಿ, ಇನ್ನೂ ಗಟ್ಟಿಯಾಗಿದೆ. ಇಷ್ಟು ಗಟ್ಟಿ ಆದರೆ ಸಾಕು. ಫ್ರಿಜ್ಜಲ್ಲಿ ಇಡೋಕೆ ಹೋಗಬೇಡಿ ಈಗಲೇ. ಇದಕ್ಕೀಗ ಒಂದು ಕಪ್ಪಷ್ಟು ಸಕ್ಕರೆ ಹಾಕಿದ್ನಲ್ಲ, ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಐಸ್ ಕ್ರೀಮ್ ಹಾಕ್ಕೊಳ್ತಾ ಇದ್ದೀನಿ. ಐಸ್ ಕ್ರೀಮ್ ಜಾಸ್ತಿನೂ ಹಾಕ್ಕೊಳ್ಬೋದು, ನಾನು ಒಂದು ಕಪ್ಪಷ್ಟು ಹಾಕ್ಕೊಳ್ತಾ ಇದ್ದೀನಿ. ಅದು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿ ಹೇಗಾಗಿದೆ ಅಂತ. ಐಸ್ ಕ್ರೀಮ್ ಹಾಕಿದ್ಮೇಲೆ ಮತ್ತೇನು ಸ್ವಲ್ಪ ನೀರು ಬಿಡುತ್ತೆ. ಅದು ಉಂಡೆ ಉಂಡೆ ಥರ ಕಾಣೋದು, ಅದು ಐಸ್ ಕ್ರೀಮು, ಅದು ಕರಗುತ್ತೆ ಮತ್ತೆಲ್ಲ ಹಾಕಿದ್ಮೇಲೆ. ನೋಡಿ ಈಗ ಒಂದು ಕಪ್ಪಷ್ಟು ದಾಳಿಂಬೆ ಹಾಕ್ಕೊಂಡಿದ್ದೀನಿ, ಮತ್ತು ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಆ್ಯಪಲ್ ಹಾಕ್ಕೊಂಡಿದ್ದೀನಿ. ನಿಮಗೆ ಯಾವುದು ಫ್ರೂಟ್ ಇಷ್ಟ ಅದೇ ಹಾಕ್ಕೊಂಡ್ರೆ ಆಯಿತು. ಮತ್ತು ಇಲ್ಲಿ ನಾನು ಸಾಗು ಅದೊಂದು ಸ್ವಲ್ಪ ಕೈ ಹಿಡಿಯಷ್ಟು ತಗೊಂಡು ಬೇಯಿಸಿ ಹಾಕ್ಕೊಳ್ತಾ ಇದ್ದೀನಿ. ಬೇಯಿಸಿ ಅದು ನೀರು ತೆಗೆದು ಆಮೇಲೆ ಹಾಕ್ಕೊಳ್ಳಿ. ಮತ್ತು ಒಂದೆರಡು ಸ್ಪೂನಷ್ಟು ಸಬ್ಜಾ ಸೀಡ್ಸ್ ಹಾಕ್ಕೊಂಡಿದ್ದೀನಿ. ಅದನ್ನು ಅದೇ ಥರ ನೀರಲ್ಲಿ ಕ ಒಂದು ಹತ್ತು ನಿಮಿಷ ನೆನೆಯಕ್ಕೆ ಬಿಟ್ಟಿದ್ದೆ, ಅದಾದಮೇಲೆ ಹಾಕ್ಕೊಳ್ತಾ ಇದ್ದೀನಿ ಒಂದೆರಡು ಸ್ಪೂನು. ನಿಮಗೆ ಯಾವ ಫ್ರೂಟ್ ಇಷ್ಟ ಅದು ಹಾಕ್ಕೊಂಡ್ರೆ ಆಯಿತು. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲನೂ. ಐಸ್ ಕ್ರೀಮ್ ಗಟ್ಟಿ ಗಟ್ಟಿ ಇದ್ದಿದ್ದೆಲ್ಲ ಕರ್ಗೋಗ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ತುಪ್ಪದಲ್ಲಿ ಒಗ್ಗರಣೆ ಹಾಕ್ಕೊಳ್ಳೋಣ. ಯಾವುದು ಡ್ರೈ ಫ್ರೂಟ್ಸು ಆಗುತ್ತೆ. ನಾನು ಗೋಡಂಬಿಯಲ್ಲಿ ಹಾಕ್ತಾ ಇದ್ದೀನಿ. ಒಂದೆರಡು ಸ್ಪೂನ್ ತುಪ್ಪ ಹಾಕಿ ಗೋಡಂಬಿ ಹುರ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಒಳ್ಳೆ ಫ್ಲವರ್ ಬರುತ್ತೆ, ತುಂಬ ಘಮ ಘಮ ಅಂತ ಬರ್ತಾ ಇದೆ.
ರೀತೆಲ್ಲ ಹಾಕಿದ ಮೇಲೆ ಒನ್ ಅವರ್ ಫ್ರಿಜ್ಜಲ್ಲಿ ಇಟ್ಬಿಡಿ. ಒನ್ ಅವರ್ ಆಗುತ್ತೆ, ಟೂ ಅವರ್ ಆಗುತ್ತೆ. ಫ್ರಿಜ್ಜಲ್ಲಿ ಇಟ್ಟು ಕೋಲ್ಡ್ ಆದಮೇಲೆ ಕುಡೀರಿ, ತುಂಬ ಚೆನ್ನಾಗಿ ಬರುತ್ತೆ ಆವಾಗ. ನೋಡಿ, ಸರ್ವ್ ಮಾಡೋಣ ಗ್ಲಾಸಿಗೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ನನ್ನ ಚಾನಲ್ ನೋಡ್ತಾ ಇದ್ದೀರ, ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಬೆಲ್ ಬಟನ್ ಇದೆ, ಆಲ್ ನೋಟಿಫಿಕೇಷನ್ ಕೊಡಿ. ಎಲ್ಲರೂ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳಬೇಕು ಹೇಗಿದೆ ಅಂತ. ಮಕ್ಕಳೆಲ್ಲ ಚೆನ್ನಾಗಿ ತಿಂತಾರೆ. ಫ್ರೂಟ್ಸ್ ಎಲ್ಲ ಇದೆಯಲ್ಲ, ಮಕ್ಕಳು ಫ್ರೂಟ್ಸ್ ತಿಂದಿಲ್ಲ ಅಂದರೆ ಈಗಲೂ ತಿಂತಾರೆ. ತುಂಬ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ರೆಸಿಪಿಯಲ್ಲಿ ಸಿಗ್ತೇನೆ. ಬಾಯ್.